ಶ್ರಾವಣ ಮಾಸದ ಈ ಶುಭ ಪ್ರಸಂಗದಲ್ಲಿ ಸದ್ಗುರು ಸಿದ್ಧಾನಂದಪ್ಪನ ಕಥಾಮೃತವನ್ನು ಶ್ರವಣ ಮಾಡಿ ಗುರುಭಕ್ತಿಪೂರ್ವಕ ಜನ್ಮ ಸಾರ್ಥಕ ಮಾಡಿಕೊಳ್ಳಲೆಂದು ಆಗಮಿಸಿರುವ ಪುಣ್ಯಾತ್ಮರೇ, ಪಾವನಾತ್ಮರೇ, ಧನ್ಯಾತ್ಮರೇ, ನಿಮ್ಮೆಲ್ಲರಲ್ಲಿಯೂ ಅನಂತ ಶರಣ ಶರಣಾರ್ಥಿ. ದಯಾಮಯನಾದ ಗುರುದೇವನ ದಿವ್ಯದಯೆಯಿಂದಲೂ ಭಗವಂತನ ಅಪಾರ ಕರುಣೆಯಿಂದಲೂ ಜನ್ಮ ಜನ್ಮಾಂತರದ ಪುಣ್ಯ ವಿಶೇಷದಿಂದಲೂ ನಾವು ನೀವೆಲ್ಲರೂ ಈ ಜ್ಞಾನದಾಸೋಹ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೇವೆ. ಕರುಣಾ ಸಮುದ್ರನಾಗಿರುವ ಸಿದ್ಧಾಂತ ಭಗವಂತ ನಮ್ಮೆಲ್ಲರಿಗಾಗಿ ಈ ಭೂಮಿಗೆ ಅವತರಿಸಿ ಅಂತಃಕರಣ ಪೂರ್ವಕವಾಗಿ ನಮ್ಮೆಲ್ಲರಿಗೆ ಆಶೀರ್ವದಿಸಿ ನಾವು ಉದ್ಧಾರ ಮಾಡಿದಾನ. ಅವನ ಕೃಪಾ ಎಷ್ಟು ಹಾಡಿ ಹೊಗಳಿದ್ರು ಕಡಿಮೆ. ಶ್ರಾವಣ ಮಾಸ 12 ತಿಂಗಳದೊಳಗೆ ಬಹಳ ಶ್ರೇಷ್ಠವಾಗಿರುವ ಪುಣ್ಯಕರ್ಮ ಅನುಷ್ಠಾನ ಮಾಡಲಿಕ್ಕೆ ಶಾಸ್ತ್ರ ಸಂಕೀರ್ತನಾದಿಗಳು ಮಾಡಿ ಭಗವಂತನ ಕೃಪಾ ಪಡೀಲಿಕ್ಕೆ ಇದು ಸುಗ್ಗಿ ಕಾಲ ಇದ್ದಂಗೆ ಇದು ಬಹಳ ಪವಿತ್ರವಾದ ಸಂದರ್ಭ. ಸ್ಕಂದ ಪುರಾಣದೊಳಗೆ ಪರಮಾತ್ಮನನ್ನ ಕುರಿತು ಸನತ್ಕುಮಾರರು ಪ್ರಶ್ನೆ ಮಾಡ್ತಾರೆ. ಹೇ ಭಗವಂತ, ಹೇ ದಯಾಮಯ ಆಶುತೋಷ ಪರಮಾತ್ಮ, ಶ್ರಾವಣ ಮಾಸದೊಳಗೆ ಭಜನೆ ಭಕ್ತಿಗಳು ಎಲ್ಲ ಕಡೆ ಮಾಡ್ತಾರ, ಕಾರಣ ಏನು? ಶ್ರಾವಣದೊಳಗೆ ಯಾಕೆ ಮಾಡಬೇಕು? ಶ್ರಾವಣದೊಳಗೆ ಮಾಡಲಿಲ್ಲ ಅಂದ್ರೆ ಏನಾಗ್ತದ? ಶ್ರಾವಣದೊಳಗೆ ಮಾಡಿದ್ರೆ ಏನಾಗ್ತದ? ಕೈಲಾಸವಾಸ ಶಂಕರನನ್ನ ಕುರಿತು ಸನತ್ಕುಮಾರಾದಿ ಋಷಿಗಳು ಪ್ರಶ್ನೆ ಮಾಡ್ತಾರೆ. ಆಶುತೋಷ ಭಗವಂತ ಭೋಲೆನಾಥ ಶಂಕರ ಪ್ರಸನ್ನ ಚಿತ್ತನಾಗಿ ಶ್ರಾವಣ ಮಾಸದ ಬಗ್ಗೆ 30 ದಿವಸಕ್ಕೆ 30 ಅಧ್ಯಾಯ ಉಪದೇಶ ಮಾಡಿದಾನೆ ಸ್ಕಂದ ಪುರಾಣದೊಳಗೆ.
ಶ್ರಾವಣ ಮಾಸ ನನಗೆ ಅತ್ಯಂತ ಪ್ರಿಯವಾದದ್ದು ಅಂತ ಪರಮಾತ್ಮ. ಶ್ರಾವಣದೊಳಗೆ ಶಿವರಾತ್ರಿಯೊಳಗೆ ಶಿವತತ್ವ ಜಾಗೃತಿ ಇರ್ತದೆ. ನಿಜವೂ ಅವ್ರು ಬಹಳ ಚಂದ ಬರೆದವರು ಕೈವಲ್ಯ ಪದ್ಧತಿಯೊಳಗೆ. ದೇಶ ಕಾಲ ವಸ್ತುಗಳಿಂದ ಈಶನೊಲಿವನು. ದೇಶ ಅಂದ್ರೆ ಸ್ಥಾನ ಪವಿತ್ರ ಇರ್ಬೇಕು, ಸಾಧನ ಫಲ ಕೊಡಬೇಕು ಅಂದ್ರೆ ಜಾಗ ಚಂದ ಇರ್ಬೇಕು, ಸ್ಥಾನ ಪವಿತ್ರ ಇರ್ಬೇಕು. ಸ್ಥಾನದೊಳಗೆ ಜಾಗದೊಳಗೆ ಗಡಬಡಿ ಇತ್ತು ಅಂದ್ರೆ ಮನಸ್ಸಿನೊಳಗೆ ಹಲ್ಚಲ್ ಆಗ್ತಾರೆ. ಅವೆಲ್ಲ ನೇರವಾಗಿ ನಮ್ಮ ಮನಸ್ಸಿನ ಮೇಲೆ ಪರಿಣಾಮ ಮಾಡ್ತಾವೆ. ಪರಿಸ್ಥಿತಿ, ಸಂದರ್ಭ, ಸಮಯ, ಸ್ಥಾನ. ಕಾಶಿ ಮುಂತಾದ ಸ್ಥಾನಗಳು, ಹರಿದ್ವಾರ, ಚಿತ್ರಕೂಟ, ಇವೆಲ್ಲ ಯಾಕೆ ಹೇಳ್ತಾರೆ, ಯಾಕೆ ಹೋಗ್ರಿ ಅಂತಾರಲ್ಲಿ? ಸಾಧನ ಯಾಕೆ ಮಾಡ್ತಾರಲ್ಲಿ ಮಹಾತ್ಮರು? ಹಿಮಾಲಯಕ್ಕೆ ಯಾಕೆ ಹೋಗ್ತಾರೆ ಮಹಾತ್ಮರು? ಶ್ರೀಶೈಲ ಘಟದೊಳಗೆ ಯಾಕೆ ಹೋಗಿ ಕೂಡ್ತಾರೆ ಮಹಾತ್ಮರು? ಆ ಸ್ಥಾನ ಸಿದ್ಧ ಸ್ಥಾನದ. ಚಂಚಲ ಮನುಷ್ಯನ ಮನಸ್ಸನ್ನು ಸಮಾಧಾನ ಆಗ್ತದೆ. ವಿಕಾರ ಮನುಷ್ಯನೊಳಗಾಗಂಗಿಲ್ಲ, ವಿಷಯಗಳ ನೆನಪಾಗಂಗಿಲ್ಲ, ಅನ್ನ ನೀರಿನ ಕಡೆ ಮನಸ್ಸು ಅಪಹಪಿಸಂಗಿಲ್ಲ, ಸಾಧನ ಬರೋಬ್ಬರಿ ಆಗ್ತದೆ. ಅದರ ಸಲುವಾಗಿ ಹೇಳಿದ್ರೆ ಅವರು, ಶ್ರಾವಣ ಮಾಸ ಇಷ್ಟು ಪವಿತ್ರದ ಪರಮಾತ್ಮ ಸನತ್ ಕುಮಾರಾದಿ ಬ್ರಹ್ಮ ಮಾನಸ ಪುತ್ರರವ್ರು 4 ಜನ ಅವ್ರಿಗೆ ಹೇಳ್ತಾ ಇದ್ದಾನೆ ಪರಮಾತ್ಮ, ಶ್ರಾವಣದೊಳಗೆ ಶಿವತತ್ವ ಪ್ರಪಂಚದೊಳಗೆ ಜಾಗೃತಿ ಇರ್ತಾರೆ. ಯಾರು ಲಿಂಗದ ಮ್ಯಾಲ ಜಲಧಾರ ಹಿಡಿತಾರ, ಯಾರ ರುದ್ರ ಪಠಣ ಮಾಡ್ತಾರ, ಯಾರು ಭಜನೆ ಮಾಡ್ತಾರ, ಯಾರು ಪೂಜಾ ಪಾಠ ಪಾರಾಯಣ ಮಾಡ್ತಾರ, ಅವ್ರಿಗೆ ನನ್ನ ಹೃದಯವನ್ನೇ ಅರ್ಪಣೆ ಮಾಡ್ತೀನಿ ಅಂತ ಪರಮಾತ್ಮ. ಯಾಕಿಷ್ಟು ಪರಮಾತ್ಮ ಪ್ರಸನ್ನ ಆದ ಅಂದ್ರೆ, ಬಹಳ ಸುಂದರವಾಗಿ ಪದ್ಮಪುರಾಣದೊಳಗ, ಶಿವಪುರಾಣದೊಳಗ ಭಿನ್ನ ಭಿನ್ನವಾದ ವ್ಯಾಖ್ಯಾನವನ್ನು ಮಾಡ್ತಾರೆ. ದೇವತೆಗಳು ಮತ್ತು ರಾಕ್ಷಸರು ಕೂಡಿ ಸಮುದ್ರ ಮಂಥನ ಮಾಡ್ತಾರೆ. ವಾಸುಕಿ ಸರ್ಪವನ್ನು ಸುತ್ತಿ, ಸುಮೇರು ಪರ್ವತಕ್ಕೆ ವಾಸುಕಿ ಸರ್ಪವನ್ನು ಸುತ್ತಿ, ಒಂದು ಕಡೆ ದೇವತೆಗಳು ಒಂದು ಕಡೆ ರಾಕ್ಷಸರಾಗಿ ಹೆಂಗ ಮನ್ಯಾಗ ಕೆನಿ ಬಸರು ಕಡಿತಾರಲ್ಲ ಕಡುಗೋಲಿನಿಂದ ರೇವಗಿಯಿಂದ, ಹಾಗ ಮಂಥನ ಮಾಡ್ತಾರ ಸಮುದ್ರ. 14 ರತ್ನಗಳು ಬರ್ತಾವ ಸಮುದ್ರದಿಂದ ಹೊರಗೆ. ಅದ್ರೊಳಗ ಹಾಲಾಹಲ ಅಂತ ತೀಕ್ಷ್ಣವಾದ ವಿಷ ಬರ್ತದ. ವಿಷ ಬಂದಿರ್ತಕ್ಕಂಥ ಸಂದರ್ಭದೊಳಗೆ ವಿಷ ಯಾರು ತಗೋಬೇಕು? ಹೊರಗೆ ಬಿಟ್ಟರ ಜಗತ್ತು ಉಳಿಯಂಗಿಲ್ಲ. ವಿಷ ಏನ್ ಮಾಡ್ಬೇಕಂದಾಗ ಎಲ್ಲಾ ದೇವತೆಗಳು ಕೈಲಾಸವಾಸಿ ಭೋಳಾ ಶಂಕರನಿಗೆ ಪ್ರಾರ್ಥನೆ ಮಾಡ್ತಾರೆ, ಹೇ ಪರಮಾತ್ಮ, ಜಗತ್ತು ಉಳಿಸ್ಕೋಬೇಕಂದ್ರೆ ಅದು ನಿನ್ನ ಕೈಯಿಂದ ಮಾತ್ರ ಸಾಧ್ಯ ಅದ.
ಬಹಳ ತೀಕ್ಷ್ಣವಾದ ವಿಷಯ ಅದ. ನಮಗೆ ಉಳಿಸ್ಕೊ ಅಂತ ಕೈ ಜೋಡಿಸಿ ಪರಮಾತ್ಮನಿಗೆ ಪ್ರಾರ್ಥನೆ ಮಾಡಿದಾಗ ಭೋಳಾಶಂಕರ ಅದೇನು ಪಂಚಪಕ್ವಾನ್ನ ಅಲ್ಲ, ಪೂರಿ ಬಾಸುಂದಿ ಅಲ್ಲ, ಯಾವುದು ಕುಡಿದ್ರೆ ಸಹನ ಆಗಂಗಿಲ್ಲ, ಅಗ್ನಿಯ ಜ್ವಾಲೆ ಬರ್ತಾದ. ಆ ಹಾಲಾಹಲ ವಿಷಯವನ್ನು ಬೊಗಸಿಯೊಳಗೆ ತಗೊಂಡು ಪರಮಾತ್ಮ ಕುಡಿದು ಬಿಡ್ತಾನೆ. ಅದು ಯಾವಾಗ ಅಂದ್ರೆ ಶ್ರಾವಣದಾಗೆ ನಡೆದದು. ಏನು ಸಮುದ್ರ ಮಂಥನ. ಪರಮಾತ್ಮ ವಿಷ ಕೊಡದ, ಬೆಂಕಿ ಬಿತ್ತು. ಪರಮಾತ್ಮ ಅಂದ, ಒಳಗ ನುಗ್ಗುತ್ತೀನಿ, ನನ್ನ ಹೃದಯದೊಳಗೆ ಭಕ್ತ ಅದಾರ. ಭಕ್ತರಿಗೆ ಪರಮಾತ್ಮ ಎಲ್ಲಿ ಇಟ್ಕೊಂಡಾನ ಅಂದ್ರೆ ತನ್ನ ಮನಸ್ಸಿನಾಗ ಇಟ್ಕೊಂಡಾನ. ಯಾಕೆ ಮನಸ್ಸಿನಾಗೆ ಇಟ್ಕೊಂಡಾನ ಅಂದ್ರೆ ಭಕ್ತ ಭಗವಂತನಿಗೆ ಮನಸ್ಸಿನಾಗೆ ಇಟ್ಕೊಂಡಾನ. ಭಾಳ ಮಜಾ ಅದ ಮಾತು. ನಿಜಗುಣರ ಕೈವಲ್ಯ ಪದ್ಧತಿ ಒಳಗೆ ಭಾಳ ಚಂದ ಬರೀತಾರೆ. ಶರಣ ಜನರ ಸದು ಹೃದಯ ನಳಿನದೋಳು ಪರಿಶೋಭಿಸುತ್ತಿಹುದು ನಿನ್ನ ಪಾದ, ಹರ ಹರ ಗುರು ಶಂಭುಲಿಂಗ ನಿನ್ನ ದಿವ್ಯ ಪಾದ.